ನಾನೆಲ್ಲ ಮಾತಾಡೋದಲ್ಲ, ಕೆಲಸ ಮಾತ್ರ.
ಹೇಗೆ ಅನಿಸಿತು ಬಂದ?
ಅರೆ ಅರೆ, ಏನು ಕ್ವಶನ್ ಇದು?
ಖುಷಿ ಆಯ್ತಾ? ಎಷ್ಟು ದಿವಸದ ಕನಸು ಸರ್?
ನಿಮ್ಗೆ ಗೊತ್ತಿಲ್ಲ.
ಹೌದೌದು.
ಆ ಓಲ್ಡ್ ಹಿಸ್ಟ್ರಿ ನೋಡಿ.
ಅಲ್ಲ, ಎಷ್ಟು ದಿವಸದ ಕನಸು?
ಅರೆ,
ತುಂಬಾ ದಿವಸದ ಕನಸು. ಈಗ
ಕ್ವಶನ್ ಕೇಳಬೇಡ. ಇಲ್ಲಿ ಬಂದಿರೋದು ಕೆಲಸಕ್ಕೋಸ್ಕರ ಬಂದೆ ನಾನು. ಅದಾಯಿತು, ಪೂರ್ತಿ ಆಯಿತು. ನಿಮಗೆಲ್ಲ ದೇವಿ ಆಶೀರ್ವಾದ ಇರಲಿ.
Okay, thank you, thank you.
ನಾವು ಮನುಷ್ಯ ಜನ್ಮ ಪಡೆದ ಮೇಲೆ ಏನೇನು ಮಾಡಬೇಕು ಅಂತ ಹೇಳಿ ಭರ್ತೃಹರಿ ಮಹಾರಾಜ ಹೇಳಿದ್ದಾನೆ. ನಮ್ಮಲ್ಲಿರುವ ಸಂಪತ್ತನ್ನು ದಾನಂ ಭೋಗ ನಾಶ ತಿಸ್ರಯ ಭವತಿ ಗತಸ್ಯ ವಿತ್ತಸ್ಯ ಅಂಥೇಳಿ ಆ ಸಂಪತ್ತಿಗೆ ದಾರಿ ಒಂದು ದಾನ ಮಾಡುವುದು, ಒಂದು ಸ್ವತಃ ಭೋಗ ಮಾಡುವುದು, ಅದೆರಡೂ ಮಾಡದೇ ಇದ್ದರೆ ನಾಶ ಆಗ್ತದಂಥದ್ದು. ಆ ದಿಶೆಯಲ್ಲಿ ಇವತ್ತು ಮ್ಯೂಸಿಕ್ ಡೈರೆಕ್ಟರ್ ಇಳೆಯರಾಜವರು ಈ ಹಿಂದೆ ತುಂಬ ಆರ್ನಮೆಂಟನ್ನು ಕೊಟ್ಟಿದ್ದಾರೆ. ಈಗ ಮತ್ತು ಒಂದಿಷ್ಟು ಆರ್ನಮೆಂಟನ್ನು ತುಂಬ ಬೆಲೆ ಬಾಳುವ ಆರ್ನಮೆಂಟನ್ನು ತಂದು ಸಮರ್ಪಣೆ ಮಾಡಿದ್ದಾರೆ. ಅದು ದಾನ. ಭೋಗ ಮಾಡುವುದು ಅದಕ್ಕೇನು ಕಡಿಮೆ ಮಾಡಿಕೊಳ್ಳಿಲ್ಲ. ದಾನ ಬಹುಶಃ ಆ ನಾಶದ ಗತಿಗೆ ಹೋಗಲಿಲ್ಲ. ಅವರು ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ. ಅವರಿಗೆ ಯಶಸ್ಸು, ಕೀರ್ತಿ, ಲಕ್ಷ್ಮಿ, ಆಯುಷ್ಯ, ಆರೋಗ್ಯ ಎಲ್ಲ ತಾಯಿಯವರಿಗೆ ಕರುಣಿಸಲಿ ಮತ್ತು ರಾಷ್ಟ್ರೀಯವಾಗಿ ಸಮೃದ್ಧಿ ಎಲ್ಲರೂ ಆಗಲಿ ಎನ್ನುವ ಒಂದು ವ್ಯಾಪಕ ಭಾವನೆಯಿಂದ ಸಮರ್ಪಣೆ ಮಾಡಿದ್ದಾರೆ. ಸಮರ್ಪಣೆ ಕಾರ್ಯಕ್ರಮ ನೀವು ನೋಡಿದ್ದೀರಿ, ಒಳ್ಳೆಯ ರೀತಿಯಲ್ಲಿ ಆಗಿದೆ. ದೇವಿ ಸಂತೋಷಪಟ್ಟಿದ್ದಾರೆ. ವೀರಭದ್ರನಿಗೂ ಎಲ್ಲ ಕೊಟ್ಟಿದ್ದಾರೆ, ಎಲ್ಲ ಸಂತೋಷ ಹೊಂದಿದ್ದಾರೆ. ದೇವತೆ ಸಂತೃಪ್ತಿ ಹೊಂದಿ ಎಲ್ಲರಿಗೂ ಸರ್ವೇ ಜನ ಸುಖಿನೋ ಕಾಲೇ ವರ್ಷ ಪರ್ಜನ್ಯ ಪೃಥ್ವಿ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತ ಸಜ್ಜನಾಸಂತಿ ನಿರ್ಭಯಾಹ. ಈ ಒಂದು ಕ್ರಿಯೆಯಿಂದ ಇಡೀ ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ, ಸುವೃಷ್ಟಿಯಾಗಲಿ, ಎಲ್ಲರೂ ಸಂತಸದಿಂದ ಜೀವನ ನೆರವೇರಿಸಲಿ, ಎಲ್ಲರೂ ಸಂಪದ್ಭರಿತರಾಗಿ ನೆಮ್ಮದಿ ಜೀವನ ಸಾಗಿಸಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಇವತ್ತು ಏನೆಲ್ಲ ಸಮರ್ಪಣೆ ಮಾಡಿದರು ಈ ಹಿಂದೆ ಯಾವ?
ಅದು ಹಿಂದೆ ಇದ್ದವರು ಕೊಟ್ಟರು, ಇವರು ವಜ್ರ ಕಿರೀಟ ಕೊಟ್ಟಿದ್ದಾರೆ, ವೀರಭದ್ರ ವಜ್ರ ಕಿರೀಟ ಕೊಟ್ಟಿದ್ದಾರೆ, ಖಡ್ಗ ಕೊಟ್ಟಿದ್ದಾರೆ, ಬೆಳ್ಳಿದು ವೀರಭದ್ರ ಕೊಟ್ಟಿದ್ದು, ಒಳಗೆ ಕೊಟ್ಟಿದ್ದೆಲ್ಲ ಚಿನ್ನದ್ದು.
ಎಷ್ಟು ಬೆಲೆ ಬಾಳುವಂಥದ್ದು?
ಅದು ಬಿಲ್ ಕೊಟ್ಟಿದ್ದಾರೆ, ಇನ್ನೆಲ್ಲ ಅವ್ರ ಕೇಳಬೇಕು. ಸಾಧಾರಣ ಇವತ್ತಿನ ಕಾಲದಲ್ಲಿ 4-5 ಕೋಟಿ ಮೇಲೆ ಆಗ್ಬೋದು, ಗೊತ್ತಿಲ್ಲ ನಮಗದು ಬೆಲೆ ಕಟ್ಟಲಿ ನಮಗೆ ಗೊತ್ತಿಲ್ಲ.
ಈ ಹಿಂದೆ ಕೂಡ ಬರ್ತಾ ಇದ್ರು ಅವರು?
ಹೌದು, ಬರ್ತಾರೆ, ತುಂಬ ವರ್ಷದಿಂದ ಬರ್ತಾಯಿದ್ರು.